ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಇವತ್ತು ನಮ್ಮ ಜೊತೆ ಮಾತಾಡ್ತಿರುವವರು HRS ಇದರ ರಾಜ್ಯ ನಿರ್ದೇಶಕರು. ಇದು ಸಮಾಜದ ಒಟ್ಟು ಕೌಟುಂಬಿಕ ವ್ಯವಸ್ಥೆಯ ಮೇಲೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ತೀವಿ.
ನಾವು ಆದಷ್ಟು ಹೆಚ್ಚು ನಮ್ಮ ಕೌಟುಂಬಿಕ ಸಂಬಂಧಗಳನ್ನು ಬೆಳೆಸಬೇಕು. ನಮ್ಮ ಹಿರಿಯರೊಂದಿಗೆ ಕಿರಿಯರ ಮತ್ತು ಯುವಕರ ಒಂದು ಸಂಬಂಧ ಅದು ಗಾಢವಾಗಿರಬೇಕು. ಸಮಯ ಕಳೆಯುವಂತಹದ್ದು ಒಟ್ಟಾಗಿ, ಅಂತಹ ಸಂದರ್ಭದಲ್ಲಿ ನಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಳುವಂತಹದ್ದು.
ಅತಿ ಆಸೆ ಮತ್ತು ಕೊಳ್ಳುಬಾಕ ಸಂಸ್ಕೃತಿ ಜೀವನ ಸಿಸ್ಟಮ್ ಈ ಬಗ್ಗೆ ಇದರಿಂದ ಜನರು ದಾರಿ ತಪ್ಪುವಾಗ ಸಮಸ್ಯೆ ಸೃಷ್ಟಿ ಆಗ್ತದೆ ಅಂತ ಹಲವರು ಹೇಳ್ತಾರೆ. ನಿಮ್ಮ ಅಭಿಪ್ರಾಯ?
ಖಂಡಿತ ಈ ಎರಡು ವಿಷಯಗಳು ದೊಡ್ಡ ಪ್ರಮುಖ ಕಾರಣಗಳು. ನೀವು ಹೇಳಿದ ಹಾಗೆ ಕೊಳ್ಳುಬಾಕ ಸಂಸ್ಕೃತಿ ಅದೇ. ಈಗ ಉದಾಹರಣೆಗೆ ಹಿಂದೆ ಇವತ್ತು ಸಾಲ ಕೇಳಲಿಕ್ಕೆ ನಾವು ಸಾಲಗಾರನ ಹತ್ತಿರ ಹೋಗುವ ಅಗತ್ಯ ಇಲ್ಲ, ಸಾಲ ನೀಡುವವನ ಹತ್ತಿರ. ಸಾಲ ನೀಡುವವನು ನಮ್ಮ ಹತ್ತಿರ ಬೇರೆ ಬೇರೆ ರೀತಿಯಲ್ಲಿ ಮೊಬೈಲ್ಸ್ನಲ್ಲಿ, ಆ್ಯಪ್ನಲ್ಲಿ, ಅದರಲ್ಲೆಲ್ಲ ನಮ್ಮನ್ನು ಸಂಪರ್ಕಿಸುವಂತಹದ್ದು, ಮನೆಗೆ ಬಂದು ಸಾಲ ತೆಗೆದುಕೊಳ್ಳಿ ಅಂತ ಹೇಳಿಕೊಂಡು ಮೇಲೆ ಮೇಲೆ ಬಂದು ನಮಗೆ ಸಾಲ ತೆಗೆದುಕೊಳ್ಳುವಂಥದ್ದು. ಅದೇ ರೀತಿಯಲ್ಲಿ ಈ ಗ್ರಾಹಕ ಸಂಸ್ಕೃತಿಯಲ್ಲಿ ಹೆಚ್ಚು ಹೆಚ್ಚು ಖರ್ಚು ಮಾಡಲಿಕ್ಕೆ ನಮಗೆ ಹಲವು ಆಸೆಗಳನ್ನು ತೋರಿಸಿಕೊಂಡು, ಅದನ್ನು ನಿಮ್ಮ ಹತ್ತಿರ ಹಣ ಇಲ್ಲದಿದ್ದರೆ ಇವತ್ತು ನೀವು ಸಾಲ ತೆಗೆದುಕೊಂಡು ಪಡೆದುಕೊಳ್ಳಿ ಅಥವಾ ಇನ್ಸ್ಟಾಲ್ಮೆಂಟ್ನಲ್ಲಿ ಕಟ್ಟಿ ಅಂತ ಹೇಳಿಕೊಂಡು ಈ ರೀತಿಯಲ್ಲಿ ನಮ್ಮ ಮೇಲೆ ಒಂದು ಸಾಲದ ಹೊರೆಯನ್ನು ಹೇರುವಂತಹ ಒಂದು ಸಂಸ್ಕೃತಿ ಇದು ವ್ಯಾಪಕವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಅದೇ ಹೇಳಿದ ಹಾಗೆ ಜೀವನದ ಈ ಒಂದು ಆಧ್ಯಾತ್ಮಿಕತೆ ಏನಿದೆ, ಆ ದೇವನ ಮಾರ್ಗದರ್ಶನ ಏನಿದೆ, ಅದು ನಮಗೆ ಸಹಾಯ ಮಾಡ್ತದೆ. ನಾ ಇದ್ದುದರಲ್ಲಿ ತೃಪ್ತಿ ಹೊಂದು, ನೀವು ಇಲ್ಲದಕ್ಕೆ ಬಗ್ಗೆ ನೀನು ಅತಿ ಆಸೆ ಪಡಬೇಡ, ಮತ್ತೆ ಆ ರೀತಿಯಲ್ಲಿ ಅದೆಲ್ಲ ನಮಗೆ ಉಪದೇಶಗಳು, ಬೋಧನೆಗಳು ಧರ್ಮ ನೀಡುತ್ತದೆ. ಇದು ಅದರಿಂದ ನಾವು ದೂರವಾದಾಗ ಈ ರೀತಿಯಲ್ಲಿ ನಮ್ಮ ಈ ಒಂದು ಗ್ರಾಹಕ ಸಂಸ್ಕೃತಿ ಮತ್ತು ಏನು ಜೀವನ ಶೈಲಿ ಇದೆಯೋ ಅತ್ಯಾಧುನಿಕ, ಇತರರನ್ನು ನೋಡಿಕೊಂಡು ಅದರ ಹಿಂದೆ ನಾವು ಫಾಲೋ ಮಾಡುವಂಥದ್ದು, ಅದು ನಮಗೆ ಈ ಆತ್ಮಹತ್ಯೆ ಕಡೆಗೆ ಕೊಂಡು ಹೋಗ್ತದೆ. ಅದೇ ರೀತಿಯಲ್ಲಿ ಯುವಕರು ಮತ್ತು ಅಥವಾ ಮಕ್ಕಳು, ಅದರಲ್ಲಿ ವಿದ್ಯಾರ್ಥಿಗಳು ಎಲ್ಲ ಯಾಕೆ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ? ಅವರಿಗೆ ಜೀವನ ಅಂತ ಹೇಳಿದ್ರೆ ಇವತ್ತು ಏನಾಗಿದೆ, ನೀವೊಂದು ಉತ್ತಮವಾಗಿ ಕಲಿತು ಒಳ್ಳೆಯ ಮಾರ್ಕ್ಸ್ಗಳನ್ನು ಪಡೆದು ನೀವೊಂದು ನಿಮಗೆ ಆಗ ಮಾತ್ರ ದೊಡ್ಡ ಒಂದು ಜಾಬ್, ಒಂದು ಉದ್ಯೋಗ ನಿಮಗೆ ಸಿಗ್ಲಿಕ್ಕೆ ಸಾಧ್ಯ ಎಂಬಂತಹ ಒಂದು ಭಾವನೆ ಅವರಲ್ಲಿ ಮೂಡಿ ಬಂದಿದೆ. ಧರ್ಮ ನಿಮಗೆ ತಿಳಿಸ್ತದೆ, ದೇವನು ನಿಮಗೆ ಏನು ನೀಡಲು ಬಯಸಿದ್ದಾನೋ ಆ ಜೀವನವನ್ನು ನೀಡಿದಂತಹ ಆ ದೇವ ನಿಮಗೆ ಈ ಲೋಕದಲ್ಲಿ ಏನು ಸಿಗಬೇಕು, ಏನು ಸಿಗಬಾರದು ಎಂಬುದನ್ನು ಕೂಡ ನಿಶ್ಚಯಿಸಿದ್ದಾನೆ. ನಿಮಗೆ ಪೂರ್ಣ ಸ್ವಾತಂತ್ರ್ಯ ಇಲ್ಲ, ನಿಮಗೆ ಒಂದು ಏನ್ ಹೇಳ್ತೇವೆ, ಅರ್ಧ ಸ್ವಾತಂತ್ರ್ಯ ಮಾತ್ರ ಇರುವುದು. ಅವನು ನೀಡಿದಂತಹ ಸ್ವಾತಂತ್ರ್ಯದಲ್ಲಿ ಅವನು ಏನು ನಿಶ್ಚಯಿಸಿದ್ದಾನೋ ಅದನ್ನು ವಿಧಿ ಎಂಬುದೇನಿದೆಯೋ ಅದನ್ನು ಮೀರಿ ನೀವು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಎಂಬುದನ್ನು ಅದು ತಿಳಿಸ್ತಾರೆ. ಅದು ನಮಗೆ ಮಾರ್ಗದರ್ಶನ ನೀಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಮತ್ತು ಅದೇ ರೀತಿಯಲ್ಲಿ ನೀವು ಸಂಪಾದನೆ ಮಾಡುವಂತಹದ್ದು ಕೆಡುಕಿನ ಮಾರ್ಗದಿಂದಲೂ ಸಂಪಾದನೆ ಮಾಡಬಹುದು, ಒಳಿತಿನ ಮಾರ್ಗದಿಂದಲೂ ಸಂಪಾದನೆ ಮಾಡಬಹುದು. ನೀವು ಒಳಿತಿನ ಮಾರ್ಗದಿಂದ ಸಂಪಾದನೆ ಮಾಡಿದರೆ ನಿಮಗೆ ಶಾಶ್ವತವಾದಂಥ ಸ್ವರ್ಗ ಸಿಗ್ತದೆ. ನೀವು ಕೆಡುಕಿನ ಮಾರ್ಗದಿಂದ ಸಂಪಾದನೆ ಮಾಡಿದರೆ ನಿಮಗೆ ನರಕ ಸಿಗ್ತದೆ. ಸೊ ಆಗ ಒಳಿತು ಮತ್ತು ಕೆಡುಕನ ಮಧ್ಯೆ ಆ ಒಂದು ವರೆಗಲ್ಲು ಉಂಟಲ್ಲ, ಅದು ಧರ್ಮವಾಗಿರುತ್ತದೆ. ಆ ವರೆಗಲ್ಲು ಇಲ್ಲದೇ ಇದ್ದರೆ ಮನುಷ್ಯ ದಾರಿ ತಪ್ಪುತ್ತಾನೆ. ಒಂದು ವಿಷಯ ನೀವು ಹೇಳಿದ ಅಂತರ್ಜಾತಿ ಅಂತರ್ಧರ್ಮೀಯ ವಿವಾಹಗಳು, ಇದು ಕೂಡ ವಿವಿಧ ಧರ್ಮ ವಿವಿಧ ಸಂಸ್ಕೃತಿಯ ಎರಡು ಕುಟುಂಬದ ಜನರು ಮಧ್ಯೆ ಈ ರೀತಿಯಲ್ಲಿ ವಿವಾಹ ಏರ್ಪಟ್ಟಾಗ ಮೊದಲನೇದಾಗಿ ಇಂದು ಕೂಡ ನಮ್ಮ ಭಾರತ ದೇಶದಲ್ಲಿ ಅದು ಒಂದು ಏನ್ ಹೇಳ್ತೇವೆ, ಅಂತರ್ಧರ್ಮೀಯ ಅಥವಾ ಅಂತರ್ಜಾತೀಯ ವಿವಾಹ ಸರ್ವಸಮ್ಮತವಾಗಿ ಅಂಗೀಕೃತವಾದಂತಹ ಒಂದು ವಿಷಯ ಅಲ್ಲ. ಕಾನೂನಿನಲ್ಲಿ ಏನೋ ಅದನ್ನು ಅನುಮತಿ ನೀಡಲಾಗಿದೆ. ಅಲ್ಲಿ ಒಂದು ಎರಡು ಕುಟುಂಬದ ನಡುವೆ ಒಂದು ಮದುವೆ ಎಂಬುದು ಎರಡು ಕುಟುಂಬಗಳನ್ನು ಜೋಡಿಸುವಂತಹ ಪ್ರಕ್ರಿಯೆ. ಎರಡು ಕುಟುಂಬಗಳ ಜೋಡುವಿಕೆಯಿಂದ ಮೂರನೇ ಕುಟುಂಬ ಅಸ್ತಿತ್ವಕ್ಕೆ ಬರುವಂತಹದ್ದು. ಇದು ಬೇರೆ ಬೇರೆ ಧರ್ಮದ್ದಾಗುವಾಗ ಅಲ್ಲಿ ಒಂದು ಗಂಡು ಮತ್ತು ಒಂದು ಹೆಣ್ಣು, ಅದು ಕುಟುಂಬದ ಅನುಮತಿ ಇಲ್ಲದೆ, ಅವರ ಸಹಾನುಭೂತಿ ಇಲ್ಲದೆ ಮದುವೆಗೆ ಮುಂದೆ ಹೋದರೆ ಆಗ ಏನಾಗ್ತದೆ, ಕುಟುಂಬದ ಸಹಾಯ, ಸಹಕಾರ, ಅನುಕಂಪ ಇದೆಲ್ಲ ಇಲ್ಲದಾಗಿರ್ತದೆ. ಅದರಲ್ಲಿ ಅವರು ಭಾಗಿಯಾಗದೆ ಇರುವಾಗ ಇವರಿಗೆ ಏನಾದರೂ ಸಮಸ್ಯೆ ಬಂದಾಗ ಆ ಕುಟುಂಬದ ಸಪೋರ್ಟ್ ಸಿಸ್ಟಮ್ ಅದನ್ನು ಅವರು ಕಳೆದುಕೊಂಡು ಬಿಡ್ತಾರೆ. ಆ ಅವಕಾಶ ಇಲ್ಲ. ಹಾಗಾಗಿ ಅವರ ಸಮಸ್ಯೆಗಳನ್ನು ಅವರೇ ಪರಸ್ಪರ ಮಧ್ಯದಲ್ಲಿ ಏನು ನೀಗಿಸಬೇಕಾಗ್ತದೆ. ಹೆಚ್ಚಿನ ಈ ಲವ್ ಪ್ರಕರಣಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಏನಾದರೂ ಒಂದು ಆಕರ್ಷಣೆಯ ಕಾರಣಕ್ಕಾಗಿ ಮದುವೆ ಆಗ್ತಾರೆ. ಅದರ ನಂತರ ಮುಂದೆ ಕೆಲವು ದಿನ ಹೋದಾಗ ಆ ಒಂದು ಆಕರ್ಷಣೆ ಏನಿದೆ ಅದು ಕೊನೆಗೊಂಡಾಗ, ಬೇರೆ ಸಮಸ್ಯೆಗಳು ಉದ್ಭವಿಸಿದಾಗ ಅವರಿಗೆ ಅದನ್ನು ಸ್ವತಃ ಪರಸ್ಪರ ನೀಗಿಸಲಿಕ್ಕೆ ಸಾಧ್ಯವಾಗದೇ ಇರುವಾಗ ಮತ್ತೆ ಆತ್ಮಹತ್ಯೆಗೆ ಶರಣಾಗುವಂತಹದ್ದು. ಸೊ ಈ ನಿಟ್ಟಿನಲ್ಲಿಯೂ ಕೂಡ ಅಂತರ್ಜಾತೀಯ ವಿವಾಹವಾಗಲಿ, ಅಂತರ್ಧರ್ಮೀಯ ವಿವಾಹವಾಗಲಿ, ಅಂತ ವಿವಾಹವಾಗುವುದಾದರೂ ಕೂಡ ಅದು ಎರಡು ಕುಟುಂಬದ ಎಲ್ಲ ಸದಸ್ಯರ ಸಹಕಾರ, ಅವರ ಒಪ್ಪಿಗೆಯಿಂದ ಮದುವೆ ಆದರೆ ಮತ್ತು ಅಥವಾ ಹಾಗೆ ಆ ರೀತಿಯಲ್ಲಿ ಮದುವೆ ಆದ ನಂತರ ಕುಟುಂಬದ ಹಿರಿಯರು ಕೂಡ ಮಕ್ಕಳ ಒಂದು ಆಸೆ ಮತ್ತು ಅಪೇಕ್ಷೆ ಕಾರಣಕ್ಕಾಗಿ ಅವರನ್ನು ದೂರ ಮಾಡುವುದಕ್ಕಿಂತ ಅವರು ಏನೋ ಒಂದು ಕಾರಣಕ್ಕಾಗಿ ಅವರು ಮದುವೆ ಆಗಿದ್ದಾರೆ ಎಂದಾದರೆ ಅವರ ಮಧ್ಯೆ ಒಂದು ಸಮನ್ವಯತೆಯನ್ನು ಕಾಪಾಡುವುದರಲ್ಲಿ, ಅವರ ಒಂದು ಕುಟುಂಬವಾಗಿ ಮುಂದೆ ಬಾಳುವುದರಲ್ಲಿ ಹಿರಿಯರು ಕೂಡ ಅವರಿಗೆ ಸಹಕಾರ ನೀಡುವಂತಹದ್ದು. ನಮಗೆ ಇಷ್ಟ ಇಲ್ಲದಿದ್ದರೂ ಕೂಡ ಅವರ ಒಂದು ಮದುವೆ ಏನೋ ಆಗಿಬಿಟ್ಟಿದೆ ಅಂತ ಹೇಳುವಾಗ ಅವರನ್ನು ಅವರ ಪಾಡಿಗೆ ಬಿಡುವುದಕ್ಕಿಂತ ಉತ್ತಮ ಕುಟುಂಬವಾಗಿ ಮುಂದಿನ ಪೀಳಿಗೆ ಚೆನ್ನಾಗಿ ನಡೆಯುವ ರೀತಿಯಲ್ಲಿ ಅವರೊಂದಿಗೆ ಸಹಕರಿಸುವಂತಹದ್ದು ಅದು ಕುಟುಂಬದ ಹಿರಿಯರದ್ದು ಕೂಡ ಒಂದು ರೀತಿಯಲ್ಲಿ ಕರ್ತವ್ಯವಾಗಿರುತ್ತದೆ. ಅದರಿಂದ ಇಂತಹ ಆತ್ಮಹತ್ಯೆಗಳನ್ನು ಕೂಡ ಅವರು ತಡೆಯಲಿಕ್ಕೆ ಸಾಧ್ಯ.
ಸುದ್ದಿಗೊಂದು ಕಾರ್ಯಕ್ರಮದಲ್ಲಿ ಈವರೆಗೆ ನಮ್ಮ ಜೊತೆ ಮಾತಾಡಿದ್ದು ಕೆ.ಎಂ. ಅಶ್ರಫ್ ಸಾಹೇಬರು. ಇವರು HRS ಇದರ ರಾಜ್ಯ ನಿರ್ದೇಶಕರು. ಸಮಾಜದಲ್ಲಿ ದುರಂತಗಳು ಸಂಭವಿಸಿದಾಗ ಇವರ ಸಂಸ್ಥೆ ಅತಿ ಅತಿ ಶೀಘ್ರವಾಗಿ ಅಲ್ಲಿಗೆ ಧಾವಿಸುತ್ತೆ ಮತ್ತು ಸಹಾಯ ಮಾಡುತ್ತೆ. ಇಂತಹ ಹಲವಾರು ಹತ್ತಾರು ಕಾರ್ಯಗಳನ್ನು ಇವರು ಈಗಾಗಲೇ ಮಾಡಿದಂಥ ಒಂದು ಸಂಘಟನೆ ಇದೆ. ಅದರ ಕುರಿತು ನಾವು ಇನ್ನೊಂದು ಕಾರ್ಯಕ್ರಮದಲ್ಲಿ ಸ್ವಲ್ಪ ಪರಿಚಯವನ್ನ ಮತ್ತು ಅದರ ಕುರಿತು ವಿವರವನ್ನು ತಿಳಿಬೇಕಾಗಿದೆ. ಈವರೆಗೆ ನಮ್ಮ ಜೊತೆ ಮಾತಾಡಿ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದೀರಾ. ಸುದ್ದಿಗೊಂದು ಚಾನೆಲ್ ಪರವಾಗಿ ಹಾರ್ದಿಕವಾದ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಜೈ ಭಾರತ್.